ಸಂಸತ್ತಿನಲ್ಲಿ ಸಂಸದರ ಆಸನದಲ್ಲೇ ನೋಟಿನ ಕಂತೆ ಪತ್ತೆಯಾದ ಬಗ್ಗೆ ಸೂಕ್ತ ತನಿಖೆ ನಡೀಲೇ ಇಲ್ವಾ? ಸಂಸದರ ಆಸನದಲ್ಲೇ ನಗದು ಪತ್ತೆಯಾಗಿದೆ ಅಂತ ಸದನದಲ್ಲೇ ಹೇಳಿಕೆ ನೀಡಿದ್ದ ಸಭಾಪತಿ ಧನ್ಕರ್ ಅವರು ಈಗ ಯಾಕೆ ಮಾತಾಡ್ತಾನೇ ಇಲ್ಲ?
Honorable members, I hereby inform that during the routine anti-sabotage check of the chamber after the adjournment of the House yesterday, apparently a wad of currency notes was recovered by the security officials from seat number 222, presently allotted to Sri Abhishek Manu Singhvi, elected from the state of Telangana for the term 2024 to 2026. The matter was brought to my notice and I felt it expedient as per practice and ordainment to ensure that investigation takes place in accordance with law, and the same is underway.
ಸಂಸತ್ತಿನ ಒಳಗೆ ಬಂದು ಹಣದ ಕಂತೆ ಇಟ್ಟವರು ಯಾರು ಅಂತ ಪತ್ತೆ ಆಗಿಲ್ಲ ಅಂತಾದ್ರೆ ಅದು ಗಂಭೀರ ಭದ್ರತಾ ಲೋಪ ಅಲ್ವಾ? ಲೋಕಸಭೆ ಹಾಗೂ ರಾಜ್ಯಸಭೆಗಳ ಕಾರ್ಯಾಲಯಗಳು ಯಾಕೆ ಈ ವಿಷಯದಲ್ಲಿ ಜವಾಬ್ದಾರಿಯಿಂದ ನುಣುಚ್ಕೊಳ್ತಿವೆ? ರಾಜ್ಯಸಭಾ ಸದಸ್ಯ ಅಭಿಷೇಕ್ ಮನು ಸಿಂಘ್ವಿ ಅವರ ಆಸನದಲ್ಲಿ ನಗದು ಪತ್ತೆಯಾಗಿದ್ದ ಪ್ರಕರಣದ ಕುರಿತು ಮಾಹಿತಿ ಇಲ್ಲ ಅಂತ ರಾಜ್ಯಸಭೆ ಹೇಳಿದೆ. ಡಿಸೆಂಬರ್ 2024ರಲ್ಲಿ ರಾಜ್ಯಸಭಾ ಸಭಾಪತಿ ಜಗದೀಪ್ ಧನ್ಕರ್ ಅವರು ಕಾಂಗ್ರೆಸ್ ರಾಜ್ಯಸಭಾ ಸದಸ್ಯ ಅಭಿಷೇಕ್ ಮನು ಸಿಂಘ್ವಿ ಆಸನದ ಬಳಿಯಿಂದ ನಗದು ಪತ್ತೆಯಾಗಿದೆ ಅಂತ ಸಂಸತ್ತಿನಲ್ಲೇ ಘೋಷಿಸಿದ್ರು. ಆದರೆ ಸಾರ್ವಜನಿಕ ಮಾಹಿತಿ ಹಕ್ಕು ಅಂದ್ರೆ RTI ಮೂಲಕ ಕೇಳಿದ ಪ್ರಶ್ನೆಗೆ ರಾಜ್ಯಸಭೆ ಮತ್ತು ಲೋಕಸಭೆ ಎರಡರ ಕಾರ್ಯಾಲಯಗಳು ಈ ಬಗ್ಗೆ ಯಾವುದೇ ದಾಖಲೆ ಇಲ್ಲ ಅಂತ ಉತ್ತರಿಸಿವೆ. 2024ರ ಡಿಸೆಂಬರ್ 5ರಂದು ಸಂಸತ್ ಭವನದಲ್ಲಿ ಪ್ರತಿದಿನದಂತೆ CISF ಅಂದ್ರೆ ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆ ಸಿಬ್ಬಂದಿ ಆಂಟಿ ಸ್ಯಾಬೋಟಾಜ್ ಅಂದ್ರೆ ವಿಸ್ಫೋಟಕ ತಪಾಸಣಾ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ರು. ಈ ವೇಳೆ ರಾಜ್ಯಸಭಾ ಸದಸ್ಯ ಅಭಿಷೇಕ್ ಮನು ಸಿಂಘ್ವಿ ಅವರ ಆಸನ ಸಂಖ್ಯೆ 222ರ ಹತ್ರ ನಗದು ಬಂಡಲೊಂದು ಪತ್ತೆಯಾಗಿದೆ ಅನ್ನೋ ಮಾಹಿತಿಯನ್ನ ಸಭಾಪತಿ ಜಗದೀಪ್ ಧನ್ಕರ್ ರಾಜ್ಯಸಭೆಯಲ್ಲಿ ಘೋಷಿಸಿದ್ರು. ಇದು 500 ಮತ್ತು 100 ರೂಪಾಯಿಯ ನೋಟುಗಳಾಗಿದ್ದು ಅವು ನಕಲಿನಾ ಅಥವಾ ಅಸಲಿನಾ ಅನ್ನೋದನ್ನ ತನಿಖೆಯ ನಂತರವೇ ನಿರ್ಧರಿಸಬಹುದು ಅಂತ ಹೇಳಿದ್ರು. ಈ ವಿಷಯ ಬಹಿರಂಗವಾದ ನಂತರ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವಿನ ರಾಜಕೀಯ ಜಟಾಪಟಿ ತೀವ್ರಗೊಳ್ತು. ಕಾಂಗ್ರೆಸ್ ನಾಯಕರು ಈ ಘಟನೆಯನ್ನ ಸರ್ಕಾರದ ತಂತ್ರ ಅಂತ ಕರೆದ್ರೆ ಬಿಜೆಪಿಯವರು ಇದನ್ನ ಭ್ರಷ್ಟಾಚಾರದ ಹೊಸ ಉದಾಹರಣೆ ಅಂತ ಬಣ್ಣಿಸಿದ್ರು. ಆದ್ರೆ ಈಗ RTI ಮೂಲಕ ಬಹಿರಂಗವಾದ ಸಂಗತಿ ಏನಪ್ಪಾ ಅಂತಂದ್ರೆ ಈ ಪ್ರಕರಣದ ಕುರಿತು ಯಾವುದೇ ತನಿಖೆ ನಡೆದೇ ಇಲ್ಲ. ಬಿಹಾರದ ಸಾಮಾಜಿಕ ಕಾರ್ಯಕರ್ತ ಕನ್ನಯ್ಯ ಕುಮಾರ್ ಅವರು 2024ರ ಡಿಸೆಂಬರ್ 25ರಂದು ರಾಜ್ಯಸಭಾ ಕಾರ್ಯಾಲಯಕ್ಕೆ RTI ಅರ್ಜಿ ಸಲ್ಲಿಸಿ ಈ ಪ್ರಕರಣದ ತನಿಖೆಯ ಬಗ್ಗೆ ಮಾಹಿತಿ ಕೇಳಿದ್ರು. ಅವರ ಪ್ರಶ್ನೆಗಳು ಈ ರೀತಿಯಾಗಿದ್ವು. ಮೊದಲ ಪ್ರಶ್ನೆ, ಈ ಪ್ರಕರಣದ ತನಿಖೆಗೆ ಆದೇಶ ನೀಡಲಾಗಿದೆಯಾ? ಎರಡನೇ ಪ್ರಶ್ನೆ, ತನಿಖೆಯ ಪ್ರಸ್ತುತ ಸ್ಥಿತಿ ಏನು?
ಮೂರನೇ ಪ್ರಶ್ನೆ, ತನಿಖೆ ಮುಗಿದಿದ್ರೆ ಅದರ ವರದಿಯನ್ನ ನೀಡಬಹುದಾ? ನಾಲ್ಕನೇ ಪ್ರಶ್ನೆ, ಈ ಪ್ರಕರಣಕ್ಕೆ ಸಂಬಂಧಿಸಿದ ಸಿಸಿಟಿವಿ ದೃಶ್ಯಾವಳಿಗಳನ್ನ ತೋರಿಸಬಹುದಾ? 2025ರ ಜನವರಿ 9ರಂದು ರಾಜ್ಯಸಭಾ ಕಾರ್ಯಾಲಯ ಈ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ ಅಂತ ಸ್ಪಷ್ಟಪಡಿಸಿತು ಮತ್ತು ಈ ಪ್ರಕರಣವನ್ನ ಲೋಕಸಭಾ ಕಾರ್ಯಾಲಯಕ್ಕೆ ವರ್ಗಾಯಿಸಿತು. ಆದರೆ 2025ರ ಫೆಬ್ರವರಿ 6ರಂದು ಲೋಕಸಭಾ ಕಾರ್ಯಾಲಯವು ಈ ಪ್ರಕರಣ ರಾಜ್ಯಸಭೆಯ ಜವಾಬ್ದಾರಿಯಾಗಿದೆ ಅಂತ ಹೇಳಿ ಪಾಸ್ ಮಾಡ್ತು. ಸಿಸಿಟಿವಿ ದೃಶ್ಯಾವಳಿಗಳನ್ನ ಕೊಡೋಕೆ ಸಾಧ್ಯವಿಲ್ಲ ಅನ್ನೋ ಕಾರಣವನ್ನ ಭದ್ರತಾ ಕಾರಣ ಅಂತ ಉಲ್ಲೇಖಿಸಿ ಮಾಹಿತಿ ನೀಡೋಕೆ ನಿರಾಕರಿಸಲಾಯಿತು. ಡಿಸೆಂಬರ್ 2024ರಲ್ಲಿ ಕಾಂಗ್ರೆಸ್ ಸಂಸದರು ಅದಾನಿ ಹಗರಣದ ಕುರಿತಾಗಿ ಸಂಸತ್ ಚರ್ಚೆಗೆ ಒತ್ತಾಯಿಸ್ತಾ ಇದ್ದ ಸಂದರ್ಭದಲ್ಲಿ ಈ ನಗದು ಪತ್ತೆಯಾದ ಬಗ್ಗೆ ದೊಡ್ಡ ಪ್ರಚಾರ ನಡೆಸಲಾಯಿತು. ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ ಅವರ ಪ್ರಕಾರ ಇದು ಸಂಪೂರ್ಣ ಪೂರ್ವಯೋಜಿತ ರಾಜಕೀಯ ನಾಟಕ. ಅದಾನಿ ಹಗರಣದ ಬಗ್ಗೆ ಚರ್ಚೆ ನಡಿಬಾರದು ಅನ್ನೋ ಕಾರಣದ ತಂತ್ರದ ಫಲವೇ ಈ ನಕಲಿ ಕುತಂತ್ರ. ನಾವು ಅದಾನಿ ವಿಷಯದಲ್ಲಿ ಕಾನೂನುಬದ್ಧ ತನಿಖೆ ಮತ್ತು ಚರ್ಚೆಗೆ ಕೇಳಿದಾಗ ಈ ಹೊಸ ವಿವಾದ ಸೃಷ್ಟಿ ಮಾಡಲಾಯಿತು ಅಂತ ಅವರು ಟೀಕಿಸಿದ್ದಾರೆ. ಅಭಿಷೇಕ್ ಮನು ಸಿಂಘ್ವಿ ಅವರು ಇದನ್ನ ಹಾಸ್ಯಾಸ್ಪದ ಅಂತ ಕರಿತಾ, ನಾನು ನನ್ನ ಆಸನದ ಸುತ್ತ ತಂತಿಗಳನ್ನ ಹಾಕಬೇಕಾ, ಈ ಪ್ರಕರಣದ ಹಿಂದಿನ ಸತ್ಯವನ್ನ ಬಹಿರಂಗಪಡಿಸಬೇಕು ಅಂತ ಹೇಳಿದ್ರು. ಈ ಪ್ರಕರಣದಲ್ಲಿ ಬಹುಮುಖ್ಯ ಪ್ರಶ್ನೆ ಒಂದೇ, ರಾಜ್ಯಸಭೆಯ ಸೀಟಿನಿಂದ ನಗದು ಪತ್ತೆ ಆಗಿದೆ ಅಂತ ಘೋಷಿಸಿದ ಸಭಾಪತಿಗಳೇ ಇದನ್ನ ಗಂಭೀರ ಅಂತ ಪರಿಗಣಿಸಿದ್ರು. ಹಾಗಾದ್ರೆ ಈ ಬಗ್ಗೆ ಸರಿಯಾದ ತನಿಖೆ ನಡೆಸಿಲ್ವಾ? ತನಿಖೆ ನಡೆದಿದೆಯಾದ್ರೆ ಅದರ ವರದಿ ಎಲ್ಲಿದೆ? ಮತ್ತು ರಾಜ್ಯಸಭಾ ಕಾರ್ಯಾಲಯ ಹಾಗೂ ಲೋಕಸಭಾ ಕಾರ್ಯಾಲಯ ಪರಸ್ಪರ ಜವಾಬ್ದಾರಿಯನ್ನ ಮತ್ತೊಬ್ಬರಿಗೆ ಪಾಸ್ ಮಾಡ್ತಿರೋದು ಯಾಕೆ? ಒಬ್ಬ ಸಂಸದನ ಆಸನದಲ್ಲಿ ನಗದು ಪತ್ತೆಯಾಗಿದೆ ಅಂತಂದ್ರೆ ಅದು ದೇಶದ ಭದ್ರತಾ ವ್ಯವಸ್ಥೆಗೆ ಸಂಬಂಧಿಸಿದ ದೊಡ್ಡ ವಿಷಯ ಆಗ್ಬೇಕಲ್ವಾ? ಇಲ್ಲದೆ ಇದ್ರೆ ಇದು ಕಾಂಗ್ರೆಸ್ ನಾಯಕರು ಹೇಳಿದ ಹಾಗೆ ಆ ಇಡೀ ಪ್ರಕರಣ ಒಂದು ಪೂರ್ವಯೋಜಿತ ಪ್ರಹಸನವಾಗಿತ್ತಾ ಅಂತ ಕೇಳಲೇಬೇಕಾಗತ್ತೆ. ಈ ವಿಚಾರಗಳು ಸ್ಪಷ್ಟವಾಗದೇ ಇದ್ರೆ ಸಂಸತ್ತಿನ ಭದ್ರತಾ ವ್ಯವಸ್ಥೆಯ ಬಗ್ಗೆ ಪ್ರಶ್ನೆಗಳು ಏಳುತ್ತೆ. ಇದು ಸತ್ಯವಾಗಿದ್ರೆ ಈ ಪ್ರಕರಣದ ತನಿಖೆ ನಡೆಸೋಕೆ ಒಂದು ಸಮರ್ಥ ಸಮಿತಿ ನೇಮಕ ಮಾಡ್ಬೇಕಲ್ವಾ? ಹೊಸ ಸಂಸತ್ತಿನಲ್ಲಿ ಈಗಾಗಲೇ ಒಂದು ದೊಡ್ಡ ಸುರಕ್ಷತಾ ವೈಫಲ್ಯದ ಪ್ರಕರಣ ನಡೆದು ಹೋಗಿದೆ. ಹೊಗೆ ಬಾಂಬ್ ಇಟ್ಕೊಂಡವರು ಸಂಸತ್ತಿನಲ್ಲಿ ಸದನದ ಒಳಗೂ ಬಂದಿದ್ದಾರೆ. ಈಗ ಈ ನೋಟಿನ ಪ್ರಕರಣವು ಬಹಳ ನಿಗೂಢವಾಗಿದೆ. ಯಾರು ಬಂದು ಅಲ್ಲಿ ಆ ನೋಟಿನ ಕಂತೆ ಇಟ್ರು ಅನ್ನೋದಕ್ಕೆ ಉತ್ತರ ಸಿಗದೇ ಇದ್ರೆ ಅದು ನಿಜಕ್ಕೂ ಕಳವಳಕಾರಿ ವಿಷಯ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.